ರಸ್ತೆ ಅಭಿವೃದ್ಧಿಯ ಗುಣಮಟ್ಟವನ್ನ ಜವಾಬ್ದಾರಿಯುತರು ಗಮನಿಸಿದ ಹಿನ್ನೆಲೆಯಲ್ಲಿ ರಸ್ತೆ ಅವ್ಯವಸ್ಥೆ ಉಂಟಾಗಿದೆ. ರಸ್ತೆ ಗುಂಡಿಗೆ ಬಿದ್ದು ಆಘಾತಗಳಾದಾಗ ಪ್ರತಿಭಟನೆಗಳಿಗೆ ಕರೆ ನೀಡಿದಾಗ ಲೋಕೋಪಯೋಗಿ ಇಲಾಖೆ ಕಾರ್ಯದರ್ಶಿಗಳಿಗೆ ಶಾಸಕರು ಪತ್ರ ಬರೆಯುತ್ತಾರೆ, ಅದು ಮಾಧ್ಯಮಗಳಲ್ಲಿ ಪ್ರಕಟವಾಗುತ್ತೆ. ಆದ್ರೆ ಈ ಮೂಲಕ ಜನರನ್ನ ದಾರಿ ತಪ್ಪಿಸುವ ಕಾರ್ಯಗಳಾಗುತ್ತಿದೆ ಎಂದು ಡಿವೈಎಫ್ಐ ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇವರು ಹೊಂಡ ಬಿದ್ದಿರುವ ಚೆಂಬುಗುಡ್ಡೆ ಕುತ್ತಾರು ಮುಖ್ಯ ರಸ್ತೆಯ ಅವ್ಯವಸ್ಥೆ ಖಂಡಿಸಿ ಡಿವೈಎಫ್ಐ ನೇತೃತ್ವದಲ್ಲಿ ಹಮ್ಮಿಕೊಂಡ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಅತ್ಯುನ್ನತ ಸ್ಪೀಕರ್ ಹುದ್ದೆಯಲ್ಲಿರುವಾಗ ಇಲಾಖೆಗೆ ಮನವಿ ಮಾಡಬೇಕೆಂದೆಲ್ಲ ಆದೇಶಿಸಿದ್ರೆ ಸಾಕು, ಡಿವೈಎಫ್ಐ ಆಘಾತದಲ್ಲಿ ಸಾಯುವ ಯುವ ಜನರ ಪರವಾಗಿ ಹೋರಾಟವನ್ನ ನಡೆಸುತ್ತಿದೆಯೇ ಹೊರತು ಶಾಸಕರು ಪಕ್ಷದ ವಿರುದ್ಧವಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ಒಂದು ಅವೈಜ್ಞಾನಿಕವಾದಂತಹ ರಸ್ತೆಯನ್ನು ನಿರ್ಮಾಣ ಮಾಡಿರುವಂತಹ ಅಧಿಕಾರಿಗಳ ವಿರುದ್ಧ, ಗುತ್ತಿಗೆದಾರರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕಾದದ್ದು ಯಾರು? ಇಲ್ಲಿರುವಂತಹ ವಿರೋಧ ಪಕ್ಷ. ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬಿಜೆಪಿಗಳ ಶಾಸಕರಿದ್ದರು ಇದೆ. ಉಳ್ಳಾಲದಲ್ಲಿ ನೀವು ವಿರೋಧ ಪಕ್ಷದಲ್ಲಿದ್ದೀರಿ, ಆದರೆ ನಿಮ್ಮ ಕೆಲಸವೇನು? ಹಿಂದುತ್ವ ಹೆಸರಿನಲ್ಲಿ ರಾಜಕೀಯವನ್ನು ಮಾಡಿ ಹಿಂದೂ ಮುಸ್ಲಿಂ ಗಲಾಟೆಯನ್ನು ಹಬ್ಬಿಸುವಂತ ಕೆಲಸ ಮಾತ್ರವಾ? ಅಭಿವೃದ್ಧಿ ವಿಚಾರದಲ್ಲಿ ನಿಮ್ಮ ಕರ್ತವ್ಯವೇನು? ರಸ್ತೆ ಹದಗೆಟ್ಟಾಗ, ಜನರ ಪರಿಸ್ಥಿತಿ ಹದಗೆಟ್ಟಾಗ, ರಸ್ತೆಗೆ ಗುಂಡಿಗೆ ಬಿದ್ದು ಜನರ ಮೃತರಾದಂತಹ ಸಂದರ್ಭದಲ್ಲಿ ನಿಮ್ಮ ಕೆಲಸ ಏನು? ನೀವು ವಿರೋಧ ಪಕ್ಷದವರಾಗಿ ನಿಮ್ಮ ಕೆಲಸವನ್ನು ನಾವು ಒಟ್ಟು ಮಾಡಬೇಕಾಗಿದೆ. ಕೇವಲ ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡುವುದು ಕೆಲಸ ಅಲ್ಲ. ಈ ರಸ್ತೆಯಲ್ಲಿ ಕೂಡ ಹಿಂದೂಗಳು ಓಡಾಟವನ್ನು ಮಾಡ್ತಾರೆ. ಈ ರಸ್ತೆಯಲ್ಲಿ ಕೂಡ ಕಾರ್ನಲ್ಲಿ, ಬೈಕ್ನಲ್ಲಿ, ಬಸ್ಗಳಲ್ಲಿ ಹಿಂದೂಗಳು ಓಡಾಟ ಮಾಡ್ತಾರೆ. ಆ ನಿಜ ಅವರ ಪರವಾಗಿ ನೀವು ಕೂಡ ಮಾತಾಡಬೇಕು.